ಎಫೆಕ್ಟ್ ಆಗ್ಲತ್ತವಲ್ಲ ಸರ್.
ಎಲ್ಲರಿಗೂ ಶುಭಾಶಯಗಳು. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಚಂದ್ರಕಾಂತ್ ಪೂಜಾರಿ ಸರ್ ಅವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ಪವನ್ ಕುಮಾರ್ ಒಳಕೇರಿ ಸರ್ ಅವರೇ, ಮಂಡಲ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲನಗೌಡ ಪೊಲೀಸ್ ಪಾಟೀಲ್ ಅವರೇ ಹಾಗೂ ಸ್ನೇಹಿತರೇ, ಇವತ್ತಿನ ದಿವಸ ಈ ವಿಶ್ವ ಪರಿಸರ ದಿನ.
ಹಾಂ, ಅದೇ
ಯಾಕಪ್ಪ ಅಂತಂದ್ರೆ ಈ ವಿಶ್ವ ಪರಿಸರವನ್ನ ನಾವು ಕಾಪಾಡದೆ ಹೋದ್ರೆ ಇವತ್ತು ನಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಈ ಪ್ರಕೃತಿ ವಿಕೋಪವನ್ನ ತಡಿಬೇಕಾದ್ರೆ, ನಾವೆಲ್ಲರೂ ಬದುಕಬೇಕಾದ್ರೆ, ಒಳ್ಳೆಯ ಸ್ವಚ್ಛ ಜೀವನ, ಸುಂದರ ಜೀವನವನ್ನ ನಡೆಸಬೇಕಾದ್ರೆ ಇವತ್ತು ನಾವು ಪರಿಸರವನ್ನ ಕಾಪಾಡಲೇಬೇಕಾಗ್ತದೆ.
ಅದೇ ಒಂದು ಸ್ವಲ್ಪ ವಿಶ್ವ ಪರಿಸರ.
ಅಂತ ಪರಿಸರವನ್ನ ನಾವು ನೀವೆಲ್ಲರೂ ಕಾಪಾಡೋಣ, ಅದನ್ನ ಉಳಿಸೋಣ, ಬೆಳೆಸೋಣ ಅಂತಕ್ಕಂಥದ್ದನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.
ಇಂದು ಪರಿಸರ ದಿನಾಚರಣೆಯ ನಾಡಿನ ಸಮಸ್ತ ಜನರಿಗೆ ಶುಭಾಶಯಗಳು ಹೇಳುತ್ತಾ, ಈ ಪರಿಸರ ದಿನಾಚರಣೆ ಮೊದಲನೇದಾಗಿ 1972ರಲ್ಲಿ ಮಾಡಿದರು. ಅದು ಆದ ನಂತರ ಜೂನ್ 5, 1974ಕ್ಕೆ ಈ ನಿಗದಿಪಡಿಸಿರ್ತಕ್ಕಂಥ ಆ ವೇಳೆಯಲ್ಲಿ 147 ರಾಷ್ಟ್ರಗಳಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಲಾಗಿದೆ. ಅದರ ಹಾಗೆಯೇ ನಾವು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹಾಗೂ ನಮ್ಮ ನಂದಿಪುರದಲ್ಲಿ ಇಲ್ಲೆಲ್ಲ ಕಡೆಗೆ ನಾವು ಈ ಒಂದು ಪರಿಸರ ದಿನದ ಅಂಗವಾಗಿ ನಾವು ಗಿಡಗಳು ನಡುವುದು, ಅದರ ಜೊತೆಲಿ ಸಸ್ಯಗಳು ಮಕ್ಕಳಿಗೆ ವಿತರಣೆ ಮಾಡ್ತಕ್ಕಂಥದ್ದು. ಇವತ್ತಿನ ದಿವಸ ಶ್ರೀ ಗುರು ಸೇವಾ ಶಾಲೆಯಲ್ಲೇ ನಾವು ಯಾಕೆ ಇಟ್ಕೊಂಡಿದ್ದೇವೆ ಅಂತಂದ್ರೆ, ಈ ಮುಂಬರೋ ದಿನಗಳಲ್ಲಿ ಈ ಮಕ್ಕಳಿಗೆ ಪರಿಸರ ಅಂದರೆ ಏನು, ಗಿಡಗಳಂದ್ರೆ ಏನು, ಗಿಡದಲ್ಲಿ ಏನು ನಮಗೆ ಬೆನಿಫಿಟ್ ಅದ, ಆಕ್ಸಿಜನ್ ಎಲ್ಲಿ ಸಿಗ್ತದ. ಯಾಕಂದ್ರೆ ನಾವು ಒಂದು ವೇಳೆ ಈ ಗಿಡಗಳು ಹಚ್ಚಲಿಲ್ಲ ಅಂತಂದ್ರೆ ಮುಂಬರೋ ದಿನಗಳ ಒಳಗೆ ಆಕ್ಸಿಜನ್ ಒಂದು ಡಬ್ಬಿ ನಾವು ಸಂಗಟ ಕಟ್ಕೊಂಡ್ ಕೇಸಿಂದ ತಿರುಗಬೇಕಾಗ್ತದ. ಆದ್ದರಿಂದ ದಯಮಾಡಿ ಈ ಮಕ್ಕಳಾದರೂ ಮುಂದಿನ ದಿನಗಳಲ್ಲಿ ಈ ಗಿಡಗಳು ನೆಡುವ ಮೂಲಕ, ಗಿಡಗಳು ಹಚ್ಚುವ ಮೂಲಕ ಈ ಪರಿಸರ ಒಳ್ಳೆ ಪರಿಸರ ಬೇಕಾಗ್ತದೆ. ಯಾಕಂದ್ರೆ ಪರಿಸರ ಇಲ್ಲ ಅಂತಂದ್ರೆ ನಾವು ಬದುಕ್ಲಕ್ಕಾಗಲ್ಲ. ಆದ್ದರಿಂದ ಇವತ್ತಿನ ದಿವಸ ಪರಿಸರ ಈ ಒಂದು ಸಸ್ಯ ವಿತರಣೆ ಹಾಗೂ ಸಸ್ಯ ನೆಡುವ ಕಾರ್ಯಕ್ರಮ ಶ್ರೀ ಗುರು ಸೇವಾ ಸ್ಕೂಲ್ ನಂದಿಪುರದಲ್ಲಿ ಆಚರಣೆ ಮಾಡಲಾಗಿದೆ. ಅದರ ಜೊತೆಯಲ್ಲೇ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಅವರು ಹಾಗೂ ತಾಲೂಕಾ ಅಧ್ಯಕ್ಷರು ಕುರುಬ ಸಂಘದ ಲಕ್ಷ್ಮಣ್ ಪೂಜಾರಿ ಅವರು, ಮಲ್ಲಣ್ಣಗೌಡರು ಹಾಗೂ ಈ ಒಂದು ಶ್ರೀ ಗುರು ಸೇವಾ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಮದೇವ್ ರಾಠೋಡ್ ಸರ್ ಅವರು ಹಾಗೂ ಅನೇಕ ರಾಚಯ್ಯ ಸ್ವಾಮಿಯವರು, ಬೀರಪ್ಪ ಪೂಜಾರಿ ಎಲ್ಲರೂ ಸೇರ್ಕೊಂಡು ಕೇಸಿಂದ ಇವತ್ತಿನ ದಿವಸ ಈ ಒಂದು ಪರಿಸರ ದಿನಾಚರಣೆಯನ್ನು ಮಾಡಿದರು.